ಎರಡ್ ಸಾವಿರದ ಹದಿನೇಳರಲ್ಲಿ ತೆರೆ ಕಂಡಿದ್ದ ಅರ್ಜುನ್ ರೆಡ್ಡಿ ಸಿನಿಮಾ ಸೌತ್ ಸಿನಿ ದುನಿಯಾದಲ್ಲಿ ಅತಿ ದೊಡ್ಡ ಸದ್ದು ಮಾಡಿತ್ತು. ಡಿಫರೆಂಟ್ ಲವ್ ಸ್ಟೋರಿ ಕತೆ ಹೊಂದಿದ್ದ ಈ ಚಿತ್ರ ಸಖತ್ ರಾ ಆಗಿ ಮೂಡಿ ಬಂದಿತ್ತು. ತೆಲುಗು ಚಿತ್ರರಂಗದಲ್ಲಿದ್ದ ಸಂಸ್ಕೃತಿಯನ್ನ ಬ್ರೇಕ್ ಮಾಡಿ ಹೊಸ ಟ್ರೆಂಡ್ ಹುಟ್ಟುಹಾಕಿತ್ತು. ಅದಾದ ಬಳಿಕ ಬಂದ rx hundred ಚಿತ್ರವು ಬಹುತೇಕ ಅರ್ಜುನ್ ರೆಡ್ಡಿ ಸ್ಟೈಲ್ನಲ್ಲೇ ಮೂಡ್ಬಂದಿತ್ತು. ಅಲ್ಲಿಗೆ ಅರ್ಜುನ್ ರೆಡ್ಡಿ, rx hundred ಚಿತ್ರಗಳು ಈ ಹಿಂದಿನ ಟ್ರೆಂಡ್ ಬ್ರೇಕ್ ಮಾಡಿ ಇಂಡಸ್ಟ್ರಿಗೆ ಹೊಸ ಜೋಶ್ ನೀಡಿತ್ತು. ಆದ್ರೆ ಇದಕ್ಕಿಂತ ಅಪ್ಪನಂತಹ ಚಿತ್ರಗಳನ್ನ ಕನ್ನಡದ ರಿಯಲ್ ಸ್ಟಾರ್ ಉಪೇಂದ್ರ ಅವರು ಆಗ್ಲೇ ಮಾಡಿದ್ದರು ಎಂದು ತೆಲುಗು ನಿರ್ದೇಶಕ Yvs chowdary ಇತ್ತೀಚೆಗಷ್ಟೇ ಹೇಳಿಕೆ ನೀಡಿ ನೆರೆದಿದ್ದವರಿಗೆ ಅಚ್ಚರಿ ಉಂಟು ಮಾಡಿದ್ದಾರೆ. ಉಪೇಂದ್ರ ಅಭಿನಯದ I love you cinema ತೆಲುಗಿನಲ್ಲಿ ತೆರೆ ಕಾಣ್ತಾ ಇದ್ದು, ಇತ್ತೀಚೆಗಷ್ಟೇ ತೆಲುಗು ಟ್ರೇಲರ್ ರಿಲೀಸ್ ಆಗಿತ್ತು. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ತೆಲುಗು ನಿರ್ದೇಶಕ Yvs chowdary, ನಾವು ಆರಂಭದಿಂದಲೂ ಉಪೇಂದ್ರ ಅವರ ಸಿನಿಮಾ ನೋಡ್ತಾ ಬಂದಿದ್ದೇವೆ. ಅವರ ಚಿತ್ರಗಳೆಲ್ಲವೂ ಒಂದು trend. Arjun Reddy R X hundred ಈಗ ಬಂದಿದೆ, ಆದ್ರೆ ಅವರಪ್ಪನಂತಹ ಚಿತ್ರಗಳನ್ನ ಆಗಲೇ ಮಾಡಿದ್ದರು ಎಂದು ಹೇಳಿದ್ದಾರೆ. ಹಾಗ್ನೋಡಿದ್ರೆ Yvs chowdary ಹೇಳಿದ್ರಲ್ಲೂ ಸತ್ಯವಿದೆ. ಯಾಕಂದ್ರೆ ಎ ಉಪೇಂದ್ರ, ಓಂ, ಸ್ವಸ್ತಿಕ್ ಅಂತಹ ಚಿತ್ರಗಳಲ್ಲಿದ್ದ ಚಿತ್ರಕಥೆಯನ್ನ ಈಗಲೂ ಎಷ್ಟೋ ಯುವಕರು ಫಾಲೋ ಮಾಡ್ತಾರೆ. ಉಪ್ಪಿ ಚಿತ್ರಗಳು ಎಲ್ಲರಿಗೂ ಸ್ಫೂರ್ತಿಯಾಗಿದೆ ಎಂಬುದಕ್ಕೆ ಈ ಮಾತುಗಳೇ ಸಾಕ್ಷಿ.